ನಮಸ್ಕಾರ ಎಲ್ಲರಿಗೂ, welcome back to Kalavati's kitchen. ಇವತ್ತಿನ ವಿಶೇಷ ಏನಪ್ಪಾ ಅಂದ್ರ ಮಾವಿನಕಾಯಿ ಚಿತ್ರಾನ್ನ. ಈಗಂತೂ ಸೀಸನ್ ಇರೋದ್ರಿಂದ ಮಾವಿನಕಾಯಿ ಎಲ್ಲ ಕಡೆನೂ ಆರಾಮಾಗಿ ಸಿಗ್ತಾವ್ರಿ. ಹಂಗಾಗಿ ನಾವು ನಿಮಗೆ ಇವತ್ತು ಎರಡು ರೀತಿ ಒಳಗ ಮಾಡುವಂತ ಮಾವಿನಕಾಯಿ ಚಿತ್ರಾನ್ನ ಮಾಡಿ ತೋರ್ಸಾತೀವ್ರಿ. ಒಂದು ಸಿಂಪಲ್ ಆಗಿ ಮಾಡುವಂತ ಮಾವಿನಕಾಯಿ ಚಿತ್ರಾನ್ನ, ಇನ್ನೊಂದು ಸ್ವಲ್ಪ ಮಸಾಲೆ ರುಬ್ಬಿ ಮಾಡುವಂತ ಮಸಾಲಾ ಮಾವಿನಕಾಯಿ ಚಿತ್ರಾನ್ನ. ಹಾಗಾದ್ರ ತಡ ಮಾಡ್ಲಾರ್ದ ಈ ಎರಡೂ ರೆಸಿಪಿನ ನೋಡ್ಕೊಂಡ್ ಬರೋಣ ಬರ್ರಿ. ಮೊದಲಿಗೆ ಒಂದು ಮಿಕ್ಸರ್ ಜಾರ್ ತಗೊಂಡು ಅದಕ್ಕೆ ಸ್ವಲ್ಪ ಸಾಸ್ವಿ ಮತ್ತು ಜೀರಿಗೆ ಹಾಕೊಂಡಿವ್ರಿ. ಅದ್ರ ಜೊತೆಗಿನ ಒಂದು 2 ಇಂಚ್ ಆಗೋಷ್ಟು ಹಸಿ ಶುಂಠಿನ ಹಿಂಗೆ ಕಟ್ ಮಾಡಿ ಹಾಕೊಂಡಿವ್ರಿ. ಮತ್ತು ಅದ್ರ ಜೊತೆಗಿನ ನಾವು ಖಾರಕ್ಕೆ ಒಂದು 5ರಿಂದ 6 ಹಸಿ ಮೆಣಸಿನ್ಕಾಯಿ ಹಾಕೊಂಡಿವ್ರಿ. ನಿಮ್ಗೆ ಖಾರ ಎಷ್ಟು ಬೇಕು ಅನ್ನೋದನ್ನ ನೋಡ್ಕೊಂಡು ಮೆಣಸಿನ್ಕಾಯಿನ ಹಾಕೋರಿ. ಮತ್ತು ಈಗ ನಾವು ಒಂದು 2 ಟೇಬಲ್ ಸ್ಪೂನ್ ಆಗುವಷ್ಟು ಹಸಿ ಕೊಬ್ಬರಿನ ಹಿಂಗೆ ಕಟ್ ಮಾಡಿ ಹಾಕೊಂಡಿವ್ರಿ. ಅದ್ರ ಜೊತೆಗಿನ ಸ್ವಲ್ಪ ಅಂದ್ರೆ ಸ್ವಲ್ಪ ಕೊತ್ತಂಬರಿನೂ ಹಾಕೊಂಡಿವ್ರಿ. ಈಗ ಇದನ್ನೆಲ್ಲನೂ ಅವಳು ಚೌಳು ರುಬ್ಕೊಳತ್ತೀವ್ರಿ. ಅವಳು ಚೌಳು ಅಂದ್ರೆ ತರತರಿಯಾಗಿ ರುಬ್ಕೊಳತ್ತೀವ್ರಿ. ಈಗ ನೀವೆಲ್ಲಿ ನೋಡತ್ತಿರಲ್ರಿ, ಹಿಂಗೆ ರುಬ್ಕೊಂಡ್ರೆ ಸಾಕಾಗತ್ರಿ. ಇದಾದ್ಮೇಲೆ ನಾವು ಒಂದು ಕಡಾಯಿ ಬಿಸಿ ಮಾಡ್ಕೊಂಡು ಅದಕ್ಕೆ ಒಂದು 2ರಿಂದ 3 ಟೀ ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕೊಂಡಿವ್ರಿ. ಈಗ ಈ ಎಣ್ಣೆ ಬಿಸಿ ಆಗ್ತಿದ್ದಂಗೆ ಸ್ವಲ್ಪ ಸಾಸ್ವಿ ಮತ್ತು ಜೀರಿಗೆ ಹಾಕೊಂಡಿವ್ರಿ. ಈ ಜೀರಿಗೆ ಸಾಸ್ವಿ ಎರಡು ಸ್ವಲ್ಪ ಸಿಡಿತಿದ್ದಂಗೆ 8ರಿಂದ 10 ಎಸಳು ಬೆಳ್ಳುಳ್ಳಿನ ಹಿಂಗೆ ಜಜ್ಜಿ ಹಾಕೊಂಡಿವ್ರಿ. ಈ ಬೆಳ್ಳುಳ್ಳಿನ ಒಂದು 2ರಿಂದ 3 ಸೆಕೆಂಡ್ ಹಿಂಗೆ ಚಲೋ ತಂಗೆ ಫ್ರೈ ಮಾಡ್ಕೋಬೇಕ್ರಿ. ಹಿಂಗೆ ಇದನ್ನೆಲ್ಲನೂ ಫ್ರೈ ಮಾಡ್ಕೊಂಡಾದ್ಮೇಲೆ ಈಗ ಈ ಎಣ್ಣೆಗೆ 1 ಟೀ ಸ್ಪೂನ್ ಆಗುವಷ್ಟು ಕಡ್ಲಿಬ್ಯಾಳಿ, ಅರ್ಧ ಟೀ ಸ್ಪೂನ್ ಆಗುವಷ್ಟು ಉದ್ದಿನ ಬ್ಯಾಳಿ ಮತ್ತು ಒಂದು 2 ಟೀ ಸ್ಪೂನ್ ಆಗುವಷ್ಟು ಶೇಂಗಾ ಹಾಕೊಂಡಿವ್ರಿ. ಈಗ ಈ ಉದ್ದಿನ ಬ್ಯಾಳಿ, ಕಡ್ಲಿ ಬ್ಯಾಳಿ, ಶೇಂಗಾ ಎಲ್ಲನೂ ಸ್ವಲ್ಪ ಚಲೋ ತಂಗೆ ಫ್ರೈ ಆಗೋ ತನಕ ಹಿಂಗೆ ಹುರ್ಕೋಬೇಕ್ರಿ. 1ರಿಂದ 2 ನಿಮಿಷ ಇದನ್ನೆಲ್ಲನೂ ಫ್ರೈ ಮಾಡ್ಕೊಂಡ್ಮೇಲೆ ಒಂದು 2 ಕಡ್ಡಿ ಆಗುವಷ್ಟು ಕರಿಬೇವು ಹಾಕೊಳತ್ತೀವ್ರಿ. ಕರಿಬೇವು ಹಾಕೊಂಡ್ಮೇಲೆ 1ರಿಂದ 2 ಸೆಕೆಂಡ್ ಫ್ರೈ ಮಾಡ್ಕೊಂಡ್ರೆ ಸಾಕ್ರಿ. ಹಿಂಗೆ ಈ ಕರಿಬೇವನು ಫ್ರೈ ಆಗ್ತಿದ್ದಂಗೆ ಆಗಲೇ ರುಬ್ಬಿಟ್ಕೊಂಡಿದ್ವಲ್ರಿ ಮಸಾಲೆ, ಅದನ್ನೆಲ್ಲನೂ ಹಾಕೊಂಡಿವ್ರಿ. ಅದ್ರ ಜೊತೆಗಿನ ಒಂದು 2 ಚಿಟಿಕೆ ಆಗೋಷ್ಟು ಅರ್ಶಿನ ಪುಡಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಡು ಇದನ್ನೆಲ್ಲನೂ ಮಿಕ್ಸ್ ಮಾಡ್ಕೊಳತ್ತೀವ್ರಿ. ಮಸಾಲೆ ಎಲ್ಲನೂ ಹಿಂಗೆ ಮಿಕ್ಸ್ ಮಾಡ್ಕೊಂತ 1ರಿಂದ 2 ಸೆಕೆಂಡ್ ಫ್ರೈ ಮಾಡ್ಕೋಬೇಕ್ರಿ. ಈಗ ಇದಕ್ಕೆ ತುರ್ಕೊಂಡಿರುವಂಥ ಮಾವಿನಕಾಯಿನ 2ರಿಂದ 3 ಟೀ ಸ್ಪೂನ್ ಆಗೋಷ್ಟು ಹಾಕೊಂಡಿವ್ರಿ. ನಿಮ್ಗೆ ಹುಳಿ ಎಷ್ಟು ಬೇಕು ಅನ್ನೋದನ್ನ ನೋಡ್ಕೊಂಡು ಮಾವಿನಕಾಯಿ ತುರಿನ ಹೆಚ್ಚು ಕಮ್ಮಿ ಮಾಡ್ಕೋರಿ. ಈಗ ಈ ಮಾವಿನಕಾಯಿ ತುರಿ ಹಾಕೊಂಡ್ಮೇಲೆ ಒಂದು ಸಲ ಇದನ್ನೆಲ್ಲನೂ ಚಲೋ ತಂಗೆ ಮಿಕ್ಸ್ ಮಾಡ್ಕೋಬೇಕ್ರಿ. ಹಿಂಗೆ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಮ್ಯಾಲ ಒಂದು ಮುಚ್ಚಳ ಮುಚ್ಚಿ 1ರಿಂದ 2 ಸೆಕೆಂಡ್ ಇದನ್ನ ಹಿಂಗೆ ಬಿಡ್ಬೇಕ್ರಿ. ಹಿಂಗೆ ಮಾಡೋದ್ರಿಂದ ಈ ಮಾವಿನಕಾಯಿ ತುರಿ ಎಲ್ಲನೂ ಮೆತ್ತಗಾಗತ್ರಿ ಮತ್ತು ಈ ಮಾವಿನಕಾಯಿ ಟೇಸ್ಟ್ ಎಲ್ಲನೂ ಒಗ್ಗರಣೆ ಒಳಗೆ ಹೊಂದ್ಕೊಂಡಿರತ್ರಿ. ಈಗ ಇದನ್ನೆಲ್ಲನೂ ಒಂದ್ಸಲ ಚಲೋ ತಂಗೆ ಮಿಕ್ಸ್ ಮಾಡ್ಕೊಂಡು ಈಗ ಇದಕ್ಕೆ ನಾವು 1.5 ಪ್ಲೇಟ್ ಆಗುವಷ್ಟು ಅನ್ನ ಹಾಕೊಳತ್ತೀವ್ರಿ. ಆದಷ್ಟು ಹಿಂಗೆ ಚಿತ್ರಾನ್ನ ಮಾಡ್ಕೊಳ್ಳುವಾಗ ಅನ್ನನ ಉದುರು ಉದುರಾಗಿ ಮಾಡ್ಕೋರಿ. ಮತ್ತು ಫ್ರೆಶ್ ಆಗಿರುವಂಥ ಅನ್ನದಿಂದನ ಮಾಡಬೇಕು ಅಂತ ಏನೂ ಇಲ್ರಿ. ಅಕಸ್ಮಾತ್ ನೀವು ರಾತ್ರಿ ಮಾಡಿದಂಥ ಅನ್ನ ಏನರ ಉಳಿದಿತ್ತು ಅಂತಂದ್ರೆ ಬೆಳಗ್ಗೆ ಹಿಂಗೆ ಸಿಂಪಲ್ ಆಗಿ ಮಾವಿನಕಾಯಿ ಚಿತ್ರಾನ್ನ ಮಾಡ್ಕೋರಿ. ಈಗ ಈ ಒಗ್ಗರಣೆ ಎಲ್ಲನೂ ಅನ್ನದ ಜೊತೆಗೆ ಹೊಂದ್ಕೊಳ್ಳೋ ಹಂಗೆ ಮಿಕ್ಸ್ ಮಾಡ್ಕೋಬೇಕ್ರಿ. ಈಗ ಇದನ್ನೆಲ್ಲನೂ ಒಂದು 2ರಿಂದ 3 ನಿಮಿಷ ಚಲೋ ತಂಗೆ ಮಿಕ್ಸ್ ಮಾಡ್ಕೊಂಡು 1ರಿಂದ 2 ಸೆಕೆಂಡ್ ಇದನ್ನ ಬಿಸಿ ಮಾಡ್ಕೊಂಡ್ರೆ ಸಾಕ್ರಿ. ಸಿಂಪಲ್ ಆಗಿ ಮತ್ತು ಬಿಸಿ ಬಿಸಿ ಆಗಿರುವಂಥ ಮಾವಿನಕಾಯಿ ಚಿತ್ರಾನ್ನ ರೆಡಿ ರೀ.
ಆಗಲೇ ಹೇಳಿದಂಗೆ ನಾವಿಲ್ಲಿ ಮಸಾಲ ಮಾವಿನಕಾಯಿ ಚಿತ್ರಾನ್ನ ಮಾಡತ್ತೀವ್ರಿ. ಅದಕ್ಕೆ ಆಗಲೇ ತೊಗೊಂಡಿರುವಂಥ ಮಿಕ್ಸರ್ ಜಾರ್ಗೆ ನಾವು ಸ್ವಲ್ಪ ಜೀರಿಗೆ, ಸಾಸ್ವಿ, 1 ಇಂಚ್ ಆಗುವಷ್ಟು ಶುಂಠಿ, ಒಂದು 4ರಿಂದ 5 ಒಣ ಮೆಣಸಿನ್ಕಾಯಿ ಮತ್ತು ಒಂದು 2ರಿಂದ 3 ಟೇಬಲ್ ಸ್ಪೂನ್ ಆಗುವಷ್ಟು ಹಸಿ ಕೊಬ್ಬರಿನ ಹಾಕೊಂಡಿವ್ರಿ. ಈಗ ಇದಕ್ಕೆ ಅವಶ್ಯಕತೆ ಅನಿಸೋಷ್ಟು ನೀರು ಹಾಕೊಂಡು ಇದನ್ನು ನುಣ್ಣಗೆ ರುಬ್ಕೊಳತ್ತೀವ್ರಿ. ಇದಾದ್ಮೇಲೆ ಒಂದು ಕಡೆನ ಬಿಸಿ ಮಾಡ್ಕೊಂಡು ಒಗ್ಗರ್ಣಿಗೆ ಬೇಕಾದಷ್ಟು ಎಣ್ಣೆ ಹಾಕೊಂಡು, ಎಣ್ಣೆ ಬಿಸಿ ಆಗ್ತಿದ್ದಂಗೆ ಸ್ವಲ್ಪ ಜೀರಿಗೆ ಮತ್ತು ಸಾಸ್ವೆ ಹಾಕೊಂಡಿವ್ರಿ. ಜೀರಿಗೆ ಸಾಸ್ವೆ ಎರಡು ಸ್ವಲ್ಪ ಚಟಪಟ ಅಂತಿದ್ದಂಗೆ 2 ಮೆಣಸಿನ್ಕಾಯಿನ ಹಿಂಗೆ ಕಟ್ ಮಾಡಿ ಹಾಕೊಂಡಿವ್ರಿ. ಮತ್ತು ಅದ್ರ ಜೊತೆಗಿನ 1 ಟೀ ಸ್ಪೂನ್ ಆಗೋಷ್ಟು ಕಡ್ಲಿ ಬ್ಯಾಳಿ, ಅರ್ಧ ಟೀ ಸ್ಪೂನ್ ಆಗೋಷ್ಟು ಉದ್ದಿನ ಬ್ಯಾಳಿ ಇವೆರಡನ್ನ ಹಾಕೊಂಡು ಚಲೋ ತಂಗೆ 1ರಿಂದ 2 ಸೆಕೆಂಡ್ ಫ್ರೈ ಮಾಡ್ಕೊಳತ್ತೀವ್ರಿ. ಈ ಕಡ್ಲಿ ಬ್ಯಾಳಿ ಉದ್ದಿನ ಬ್ಯಾಳಿ ಲೈಟಾಗಿ ಕಲರ್ ಚೇಂಜ್ ಆಗ್ಬೇಕು, ಅಲ್ಲಿ ತನಕ ಫ್ರೈ ಮಾಡ್ಕೊಳತ್ತೀವ್ರಿ. ಮತ್ತು ಈಗ ಇದಕ್ಕೆ ಒಂದು 2ರಿಂದ 3 ಟೀ ಸ್ಪೂನ್ ಆಗೋಷ್ಟು ಶೇಂಗಾ ಹಾಕೊಂಡಿವ್ರಿ. ಶೇಂಗಾ ಎಲ್ಲ ಸ್ವಲ್ಪ ಕ್ರಿಸ್ಪಿ ಆಗಬೇಕು, ಅಲ್ಲಿ ತನಕ ಹಿಂಗೆ ಫ್ರೈ ಮಾಡ್ಕೊಳತ್ತೀವ್ರಿ. ಅಕಸ್ಮಾತ್ ನಿಮ್ಗೆ ಶೇಂಗಾ ಜಾಸ್ತಿ ಇಷ್ಟ ಅನ್ನೋದಾದ್ರೆ ಇನ್ನೂ ಸ್ವಲ್ಪ ಶೇಂಗಾನ ಹಾಕೋಬಹುದ್ರಿ. ಈಗ ಇದನ್ನೆಲ್ಲನೂ 1ರಿಂದ 2 ನಿಮಿಷ ಫ್ರೈ ಮಾಡ್ಕೋಬೇಕ್ರಿ. ಎಲ್ಲನೂ ಹಿಂಗೆ ಕಲರ್ ಚೇಂಜ್ ಆಗ್ತಿದ್ದಂಗೆ ಸಣ್ಣಕ್ಕೆ ಉದ್ದುದ್ದಕ್ಕೆ ಕಟ್ ಮಾಡ್ಕೊಂಡಂಥ ಒಂದು ಉಳ್ಳಾಗಡ್ಡೆ ಹಾಕೊಂಡಿವ್ರಿ. ಅದಕ್ಕೆ ಹಿಂಗೆ ಸ್ವಲ್ಪ ಉಪ್ಪು ಹಾಕಿ ಇದನ್ನು ಫ್ರೈ ಮಾಡ್ಕೊಳತ್ತೀವ್ರಿ. ಈಗ ಉಪ್ಪು ಹಾಕಿ ಫ್ರೈ ಮಾಡ್ಕೊಳ್ಳೋದ್ರಿಂದ ಉಳ್ಳಾಗಡ್ಡಿ ಭಾಳ ಜಲ್ದಿ ಮೆತ್ತಗಾಗ್ತಾವ್ರಿ. ಮತ್ತು ಉಳ್ಳಾಗಡ್ಡಿ ಜಲ್ದಿ ಮೆತ್ತಗಾತು ಅಂತಂದ್ರೆ ನಾವು ಮಾಡುವಂಥ ಒಗ್ಗರಣೆನೂ ಜಲ್ದಿ ರೆಡಿ ಆಗತ್ತೆ ರೀ. ಉಳ್ಳಾಗಡ್ಡಿ ಸ್ವಲ್ಪ ಮೆತ್ತಗಾತು ಅಂತಂದ್ರೆ 1ರಿಂದ 2 ಕಡ್ಡಿ ಆಗೋಷ್ಟು ಕರಿಬೇವು ಹಾಕೊಳತ್ತೀವ್ರಿ. ಕರಿಬೇವು ಹಾಕೊಂಡ್ಮೇಲೆ 1ರಿಂದ 2 ಸೆಕೆಂಡ್ ಫ್ರೈ ಮಾಡ್ಕೊಂಡ್ರೆ ಸಾಕ್ರಿ. ಕರಿಬೇವನ್ನ ಜಾಸ್ತಿ ಫ್ರೈ ಮಾಡ್ಕೊಳ್ಳೋಂಥ ಅವಶ್ಯಕತೆ ಇಲ್ಲ, ಜಸ್ಟ್ 1ರಿಂದ 2 ಸೆಕೆಂಡ್ ಫ್ರೈ ಮಾಡ್ಕೋರಿ. ಮತ್ತು ಈಗ ಇದಕ್ಕೆ ಒಂದು ಒಣ ಮೆಣಸಿನ್ಕಾಯಿ ಮತ್ತು ಒಂದು 2 ಚಿಟಿಕೆ ಆಗೋಷ್ಟು ಹಿಂಗೆ ಹಾಕೊಂಡು ಇದನ್ನು ಮತ್ತೆ 1ರಿಂದ 2 ಸೆಕೆಂಡ್ ಫ್ರೈ ಮಾಡ್ಕೊಳತ್ತೀವ್ರಿ. ಈ ಮಾವಿನಕಾಯಿ ಚಿತ್ರಾನ್ನ ಮಾಡುವಾಗ ಹಿಂಗೆ ಹಾಕೋದನ್ನು ಮಿಸ್ ಮಾಡಬೇಡ್ರಿ, ಯಾಕಂದ್ರೆ ಹಿಂಗೆ ಹಾಕೋದ್ರಿಂದ ಇದಕ್ಕೆ ಭಾಳ ಅಂದ್ರೆ ಭಾಳ ಚಲೋ ಟೇಸ್ಟ್ ಬರತ್ರಿ. ಈಗ ನೀವಿಲ್ಲಿ ನೋಡ್ಬೋದ್ರಿ, ಈ ಉಳ್ಳಾಗಡ್ಡಿ ಎಲ್ಲನೂ ಸಾಫ್ಟ್ ಆಗೈತ್ರಿ. ಹಿಂಗೆ ಉಳ್ಳಾಗಡ್ಡಿ ಎಲ್ಲ ಮೆತ್ತಗಾದ್ಮೇಲೆ ಅವಾಗಲೇ ಮಸಾಲೆ ರುಬ್ಬಿಟ್ಕೊಂಡಿದ್ವಲ್ರಿ, ಅದನ್ನೆಲ್ಲನೂ ಹಾಕೊಳತ್ತೀವ್ರಿ. ಈಗ ಈ ಮಸಾಲೆ ಹಾಕೊಂಡ್ಮೇಲೆ ಸ್ವಲ್ಪ ಕೈ ಬಿಡ್ಲಾರ್ದ ಇದನ್ನು ಚಲೋ ತಂಗೆ 1ರಿಂದ 2 ನಿಮಿಷ ಮಿಕ್ಸ್ ಮಾಡ್ಕೋಬೇಕ್ರಿ. ಇದಕ್ಕೆ ತುರ್ಕೊಂಡಿರುವಂಥ ಮಾವಿನಕಾಯಿ ಹಾಕ್ಕೊಂಡಿವ್ರಿ. ನಾವಿಲ್ಲಿ ತೊಗೊಂಡಿರುವಂಥ ಮಾವಿನಕಾಯಿ ಸ್ವಲ್ಪ ಹುಳಿ ಐತ್ರಿ, ಹಾಗಾಗಿ ಕಡಿಮೆ ತೊಗೊಂಡಿವ್ರಿ. ನೀವೇನಾರ ಹುಳಿ ಇರಲಾರ್ದಂಥ ಮಾವಿನಕಾಯಿ ತೊಗೊಂಡ್ರಿ ಅಂತಂದ್ರೆ ನೀವು ಮಾವಿನಕಾಯಿ ತುರಿನ ಜಾಸ್ತಿ ಹಾಕೋಬೇಕಾಗ್ತೈತ್ರಿ. ಈಗ ಹಿಂಗೆ 1ರಿಂದ 2 ಸೆಕೆಂಡ್ ಚಲೋ ತಂಗ ಇದನ್ನೆಲ್ಲನೂ ಮಿಕ್ಸ್ ಮಾಡ್ಕೊಂಡು ಅಲ್ಲ ಒಂದು ಮುಚ್ಚಳ ಮುಚ್ಚಿ ಫ್ಲೇಮ್ ಒಳಗೆ 1ರಿಂದ 2 ನಿಮಿಷ ಇದನ್ನ ಹಿಂಗೆ ಬಿಡ್ಬೇಕ್ರಿ. ಮತ್ತು 1ರಿಂದ 2 ನಿಮಿಷ ಆದ್ಮೇಲೆ ನೀವೇ ಇಲ್ಲಿ ನೋಡ್ಬಹುದ್ರಿ ಮಸಾಲೆ ಎಲ್ಲನೂ ಎಷ್ಟು ಚಲೋ ತಂಗೆ ಫ್ರೈ ಆಗೈತಿ ಅಂತ, ಮತ್ತು ಈ ಮಸಾಲೆ ಎಲ್ಲನೂ ಎಷ್ಟು ಚಲೋ ತಂಗೆ ಸುತ್ತಲೂ ಎಣ್ಣೆ ಬಿಟ್ಕೊಂಡೈತಿ ಅಂತ. ಹಿಂಗೆ ಈ ಮಸಾಲೆ ಎಣ್ಣೆ ಬಿಟ್ಕೊಂತು ಅಂತಂದ್ರೆ ಪರ್ಫೆಕ್ಟ್ ಆಗಿರುವಂತಹ ಮಾವಿನಕಾಯಿ ಗೊಜ್ಜು ಅಥವಾ ಮಾವಿನಕಾಯಿ ಮಸಾಲೆ ರೆಡಿ ಆಗೈತೆ ಅಂದಂಗ್ರಿ.
ಈಗ ಇದನ್ನೆಲ್ಲನೂ ಇನ್ನೊಂದ್ಸಲ ಹಿಂಗೆ ಮಿಕ್ಸ್ ಮಾಡ್ಕೊಂಡು ಇದ್ರೊಳಗೆ ಸ್ವಲ್ಪ ಮಾವಿನಕಾಯಿ ಮಸಾಲಾನ ತೆಗೆದಿಟ್ಕೊಳತ್ತೀವ್ರಿ. ನಾವಿಲ್ಲಿ ಮಾಡತ್ತಿರುವಂಥ ಮಸಾಲ ಮಾವಿನಕಾಯಿ ಚಿತ್ರಾನ್ನಕ್ಕೆ ಇಷ್ಟೆಲ್ಲ ಮಸಾಲೆ ಬೇಕಾಗೋದಿಲ್ರಿ. ಹಾಗಾಗಿ ಈ ಮಾವಿನಕಾಯಿ ಮಸಾಲ ಅಥವಾ ಮಾವಿನಕಾಯಿ ಗೊಜ್ಜನ್ನ ತೆಗೆದಿಟ್ಕೊಂಡಿವ್ರಿ. ಮತ್ತು ಒಂದು ಸಲ ಈ ಮಸಾಲ ಅಥವಾ ಮಾವಿನಕಾಯಿ ಗೊಜ್ಜನ್ನ ಮಾಡ್ಕೊಂಡ್ರಿ ಅಂತಂದ್ರೆ ಇದನ್ನ ಫ್ರಿಜ್ ಒಳಗೆ ಇಟ್ಕೊಂಡು 3ರಿಂದ 4 ದಿನದ ತನಕ ಬಳಸಬಹುದ್ರಿ. ಮತ್ತೀಗ ಕಡಾಯಿ ಒಳಗೆ ಉಳಿದಿರುವಂಥ ಈ ಮಸಾಲೆಗೆ 2 ಪ್ಲೇಟ್ ಆಗುವಷ್ಟು ರೈಸ್ ಹಾಕೊಳತ್ತೀವ್ರಿ. ಒಂದು ಸಲ ಈ ಮಾವಿನಕಾಯಿ ಮಸಾಲ ಅಥವಾ ಮಾವಿನಕಾಯಿ ಗೊಜ್ಜನ್ನ ಮಾಡ್ಕೊಂಡ್ರಿ ಅಂತಂದ್ರೆ ಫ್ರಿಜ್ ಒಳಗೆ ಸ್ಟೋರ್ ಮಾಡ್ಕೊಂಡು ಆರಾಮಾಗಿ 4ರಿಂದ 5 ದಿನದ ತನಕ ನಿಮ್ಗೆ ಯಾವಾಗೆಲ್ಲ ಮಾವಿನಕಾಯಿ ಚಿತ್ರಾನ್ನ ತಿನ್ಬೇಕು ಅನಿಸ್ತೈತಲ್ರಿ, ಅವಾಗೆಲ್ಲ ಬಿಸಿ ಬಿಸಿಯಾಗಿ ಮಾಡ್ಕೊಂಡು ತಿನ್ಬಹುದ್ರಿ. ಈಗ ಹಿಂಗೆ ಅನ್ನ ಹಾಕ್ಕೊಂಡು ಚಲೋ ತಂಗ 1ರಿಂದ 2 ನಿಮಿಷ ಮಿಕ್ಸ್ ಮಾಡ್ಕೊಂಡ್ರೆ ಬಿಸಿ ಬಿಸಿಯಾಗಿ ಮತ್ತು ಅಷ್ಟ ಸೂಪರ್ ಆಗಿರುವಂಥ ಮಸಾಲೆ ರುಬ್ಬಿ ಮಾಡಿದಂಥ ಮಸಾಲ ಮಾವಿನಕಾಯಿ ಚಿತ್ರಾನ್ನ ರೆಡಿ ರೀ. ಇದನ್ನು ಆದಷ್ಟು ಬಿಸಿ ಬಿಸಿ ಇರುವಾಗನ ಸರ್ವ್ ಮಾಡಿರಿ. ಈ ಚಿತ್ರಾನ್ನನ ನೀವು ಬೆಳಗ್ಗೆ ಲಂಚ್ ಬಾಕ್ಸಿಗೂ ಮಾಡ್ಕೋಬಹುದ್ರಿ. ಮತ್ತು ಅಷ್ಟೇ ಅಲ್ರಿ, ಬೆಳಗ್ಗೆ ನಾಷ್ಟಾಕಾದರೂ ಮಾಡ್ಕೋಬಹುದ್ರಿ. ಇದಕ್ಕೆ ಸಣ್ಣಕ್ಕೆ ಕಟ್ ಮಾಡ್ಕೊಂಡಂಥ ಕೊತ್ತಂಬರಿ ಹಾಕೊಂಡ್ರೆ ಮಸಾಲ ಮಾವಿನಕಾಯಿ ಚಿತ್ರಾನ್ನ ರೆಡಿ. ಇವತ್ತು ನಾವು ಮಾಡಿ ತೋರಿಸಿರುವಂಥ ಎರಡೂ ರೆಸಿಪಿ ನಿಮ್ಗೆ ಇಷ್ಟ ಆಗ್ಯಾವು ಅಂತ ಅನ್ಕೋತೀವ್ರಿ. ರೆಸಿಪಿ ಇಷ್ಟ ಆಗಿದ್ರೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ ಮತ್ತು ವಿಡಿಯೋಕ್ಕೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ. ಮತ್ತು ಅಷ್ಟೇ ಅಲ್ರಿ, ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳ್ರಿ.